ಅಧ್ಯಕ್ಷಲ್ದೆ ಫೋಟೋ తీయాలి కదా. Good morning.
ಮೂವತ್ತೊಂದು ಜನ ಸದಸ್ಯರು ಒಪ್ಕೊಂಡು ಅದರಲ್ಲಿ ಹನ್ನೊಂದು ಜನ ಸದಸ್ಯರು ಮಾಡಿ ಎಲ್ಲರೂ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಸ್ಥಾಯಿ ಸಮಿತಿ. ಅದಕ್ಕೆ ನಮ್ಮ ಸಂಸದರು ಎಲ್ಲರೂ ಸೇರಿ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಆನಂದ್ ರೆಡ್ಡಿ ಬಾಬು ಅವರು, ಹಿರಿಯ ಸದಸ್ಯರು ರಫೀಕ್ ಸಾಹೇಬರು ಎಲ್ಲ ಸ್ವಲ್ಪ ಸಹಕಾರ ಕೊಟ್ಟಿರೋದ್ರಿಂದ ಯಾ ಯಾವುದೇ ಒಂದು ಅಡೆತಡೆ ಇಲ್ಲದೆ ಅವಿರೋಧವಾಗಿ ಆಯ್ಕೆ ಆಗಿದೆ ಸ್ಥಾಯಿ ಸಮಿತಿ. ಶಕ್ತಿ ಮೀರಿ ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿ ಈ ಭರವಸೆ ಎಲ್ಲರಿಗೂ ಕೊಡ್ತೇನೆ. ಇದು ಇದಕ್ಕೆ ಅನುಗುಣವಾಗಿ ಹತ್ತನೇ ವಾರ್ಡಿನ ನನ್ನ ಆತ್ಮೀಯ ಮತ ಬಾಂಧವರಿಗೆ ತುಂಬ ಹೃದಯಗಳ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಅದರಲ್ಲಿ ನಮ್ಮ ವೀರ ನಾಗಣ್ಣವರು ಇದ್ದಾರೆ ನಮ್ಮ ಹತ್ತನೇ ವಾರ್ಡಿನಲ್ಲಿ. ತುಂಬ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ, ಇದಕ್ಕೆ ಕಾರಣಕರ್ತರಾದ ಎಲ್ಲ ನಾಯಕರಿಗೂ, ನಮ್ಮ ಸ್ಥಾಯಿ ಸಮಿತಿ ಸದಸ್ಯರಿಗೂ, ಹನ್ನೊಂದು ಜನ ಯಾರು ಒಂದು ಅಪ್ಲಿಕೇಶನ್ ಹಾಕದೆ ನನಗೆ ಅವಿರೋಧವಾಗಿ ಆಯ್ಕೆ ಆಗಿದೆ ಮಾಡಿದ್ದಾರೆ. ಅದಕ್ಕೆ ತುಂಬ ಹೃದಯಗಳ ಅಭಿನಂದನೆಗಳನ್ನು.